ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡಿ. ಮಕರ ಸಂಕ್ರಾಂತಿ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ವರ್ಷದ ಮೊದಲನೇ ಹಬ್ಬ ಈ ಮಕರ ಸಂಕ್ರಾಂತಿ ಹಬ್ಬ. ಅಂದರೆ ಅವಾಗೆಲ್ಲ ಮಣ್ಣಿನ ಒಲೆ ಎಲ್ಲ ಇತ್ತು, ಅದಕ್ಕೆ ಸಾರಿಸಿ ಅಂದರೆ ಸಗಣಿಲೆಲ್ಲ ಸಾರಿಸಿ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಕಬ್ಬು ಗೆಣಸು ಅಂತೆಲ್ಲ ಬೇಯಿಸಿ ಎಲ್ಲ ಮಾಡ್ತಾಯಿದ್ರು. ಆದರೆ ಇವಾಗ ಒಲೆ ಎಲ್ಲ ಇಲ್ವಲ್ಲ, ಹಾಗಾಗಿ ಗ್ಯಾಸ್ ಸ್ಟವ್ನೇ ನೀಟಾಗೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಎಲ್ಲ ಮಾಡ್ತಿದ್ದೆ. ಬೆಳಿಗ್ಗೆ ಬೆಳಗ್ಗೆನೇ ನಮ್ಮ ಮನೆಗೆ ಬಂದು ಒಬ್ಬ ಸುಬ್ಬ, ನಮ್ಮ ಸಿದ್ದು ಬಂದ, ಬೆಳಗ್ಗೆ ಬೆಳಗ್ಗೆನೇ ಬಂದುಬಿಟ್ಟಿದ್ದ ಇವತ್ತು. ಅವ್ನು ಬಂದು ಅವ್ನಿಗೇನಾದರೂ ಕೊಡ್ಬೇಕು, ಹಬ್ಬದ ದಿವಸ ಏನೋ ಕೊಡ್ತೀಯಾ, ತಿಂತೀಯಾ ನೀನು, ಬಿಸ್ಕೆಟ್ ಬೇಕೇನೋ ಅಂತ ಕೇಳ್ತಾಯಿದ್ದೆ. ಆಮೇಲೆ ಕಡಲೆಕಾಯಿ ಐತೆ ಕೊಡಲಾ ಅಂತಂದೆ. ಆಮೇಲೆ ಪಾಪ ಅವ್ನು ಅವನು ಹೋಗಿದ್ದಾದ್ಮೇಲೆ ನಾನು ಮಾಮೂಲಿ ಇವತ್ತು ಹಬ್ಬದ ದಿವಸ ಬೆಳಗ್ಗೆನೇ ಕಡಲೆಕಾಯಿ ಎಲ್ಲ ಬೇಯಿಸಿ ಮತ್ತು ಗೆಣಸು, ಕಡಲೆಕಾಯಿ, ಸ್ವಲ್ಪ ಅವರೆಕಾಯಿ, ಅಂದರೆ ಎಳೆ ಅವರೆಕಾಯಿ ಬರುತ್ತಲ್ಲ ಅವರೆಕಾಯಿ, ಇದನ್ನೆಲ್ಲ ಅಂದರೆ ಗ ಕಡಲೆಕಾಯಲ್ಲಿ ಸ್ವಲ್ಪ ಮಣ್ಣು ಕಲ್ಲು ನಾವು ಹೇಗೆ ತೊಳೆದ್ರೂ ಸ್ವಲ್ಪ ಮಣ್ಣು ಮಣ್ಣು ಇದ್ದೇ ಇರುತ್ತಲ್ಲ, ಅದಕ್ಕೆ ಅದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಆಮೇಲೆ ಗೆಣಸು ಮತ್ತು ಅವರೆಕಾಯಿ ಅದು ಸಪ್ರೇಟಾಗಿ ಬೇಯಿಸ್ಕೊಂಡೆ. ಇನ್ನು ಮಾಮೂಲಿ ಅಡುಗೆಗೆ ಪೊಂಗಲ್ಲು, ನಾವು ಟಿಫನ್ಗೆ ಯಾವಾಗೂ ಪೊಂಗಲೇ, ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು ಎರಡೂ ಮಾಡ್ಕೊಳ್ತೀವಿ. ಅಂದರೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಎಷ್ಟು ಮುಖ್ಯನೋ ಹಾಗೆಯೇ ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು. ಮೊದಲೆಲ್ಲ ನಮ್ಮ ಕಡೆ ಎಲ್ಲ ಹಸುಗಳಿತ್ತು, ಅಂದರೆ ಇವಾಗೂ ಇದ್ದಾವೆ, ಅಂದರೆ ನಮ್ಮ ಮನೆಗಳಲ್ಲಿಲ್ಲ ಅಷ್ಟೇ. ಮೊದಲು ನಮ್ಮ ಮನೇಲೂ ಹಸು ಎಲ್ಲ ಇತ್ತು, ಅವಾಗ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ವಿ ನಾವು ಹಸು ಇದ್ದಾಗ. ಸಿಹಿ ಪೊಂಗಲೆಲ್ಲ ಮಾಡಿಸಿ ಮಾಡಿ ಹಸುಗೆಲ್ಲ ತಿನ್ನಿಸಿ ಎಲ್ಲ ಮಾಡ್ತಾಯಿದ್ವಿ. ಹಸು ತೊಳೆದು ಅದಕ್ಕೆಲ್ಲ ಅಲಂಕಾರ ಮಾಡಿ ಕೊಂಬುಗೆಲ್ಲ ಬಣ್ಣ ಹಚ್ಚಿ ಎಲ್ಲ ಮಾಡ್ತಾಯಿದ್ವಿ. ಆದರೆ ಇವಾಗ ಹಸುಗಳೇನೂ ಇಲ್ವಲ್ಲ, ಊರಲ್ಲಿ ತುಂಬ ಹಸುಗಳಿದೆ. ಸಂಜೆ ಕಿಚ್ಚಾಯಿಸೋದು ಎಲ್ಲ ಮಾಡ್ತಾರೆ ನಮ್ಮೂರಲ್ಲೂ. ನಾನು ಸಿಹಿ ಪೊಂಗಲ್ ಒಂದು ಸ್ವಲ್ಪ, ಖಾರ ಪೊಂಗಲ್ ಒಂದು ಸ್ವಲ್ಪ, ಹೇಗೆ ಮಾಡಿದ್ರು ಅಂದರೆ ಸ್ವಲ್ಪ ಸಿಹಿ ಪೊಂಗಲ್ದು ಯಾರೂ ಅಷ್ಟು ತಿನ್ನಲ್ವಲ್ಲ, ಅಂದರೆ ಹಬ್ಬದ ಶಾಸ್ತ್ರಕ್ಕೆ ಮಾಡಲೇಬೇಕಲ್ವ. ಇನ್ನು ಹಸುಗಳ್ಗಂತೂ ಇಲ್ಲೆಲ್ಲೂ ಹೋಗಿ ಕೊಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ನಾನು ಸ್ವಲ್ಪ ಸಿಹಿ ಪೊಂಗಲ್ಲು ಸ್ವಲ್ಪ ಖಾರ ಪೊಂಗಲ್ಲು ಅಂತ ಮಾಡಿಕೊಂಡೆ. ಅಂದರೆ ತುಂಬಾ ಹಬ್ಬದ್ದು ಟೇಸ್ಟೇ ಟೇಸ್ಟ್, ಬೇರೆ ದಿವಸ ನಾವು ಮಾಡೋದಕ್ಕೂ ಈ ಹಬ್ಬಗಳಲ್ಲಿ ಮಾಡೋದಕ್ಕೂ ಅವತ್ತಿನ ಟೇಸ್ಟೇ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆ ಊಟಗಳಲ್ಲೆಲ್ಲ. ನಾನು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಅದಕ್ಕೆ ಕ್ಲೀನ್ ಮಾಡಿಕೊಂಡ್ರು. ಇನ್ನು ಭಾನು ದೇವ್ರ ಮನೆಯೆಲ್ಲ ಭಾವನಮ್ಮ ಮಾಡ್ಕೊತು. ಇವಾಗಿನ ಹೂವಿನ ಇದರಲ್ಲಿ ರೇಟ್ ಫಸ್ಟ್ ಟೈಮ್ ನಮ್ಮ ಮನೇಲಿ ಹಬ್ಬದಲ್ಲಿ ಈ ಥರ ಹೂವು ಒಂದೊಂದು ಹೂವು ಇಟ್ಟು ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾ ಇರೋದು. ಪ್ರತಿ ಸಲ ಈ ಸತಿ ಸಿಟಿ ಕಡೆಯೂ ಎಲ್ಲೂ ಹೋಗಿಲ್ಲ, ಮಕ್ಳಿಗೂ ಬೇರೆ ಎಲ್ಲ ಎಕ್ಸಾಮ್ ಇತ್ತಲ್ಲ, ಹಾಗಾಗಿ ಹೋಗಿಲ್ಲ. ನಿಮ್ಮ ಮಾಮೂಲಿ ದೇವರು ಪ್ರಸಾದಕ್ಕೆ ಅಂತ ಹೇಳಿ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಎಳ್ಳು ಬೆಲ್ಲ, ಕಬ್ಬು, ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಇಟ್ಟು ನಾವು ಪೂಜೆ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡು ಭಾವನಮ್ಮನ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತು. ನಾನು ಅಡುಗೆ ಮನೇಲಿ ಬ್ಯುಸಿ ಆದೆ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ತಾಯಿತ್ತು. ಒಬ್ಬೊಬ್ಬರು ಒಂದೊಂದು ಕೆಲಸ ಬೇಗ ಮಾಡಿಕೊಂಡು ಆಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಭಾನು ರಿಷಿ ನಾವಿಬ್ಬರೇ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದರು. ಇನ್ನು ಬಬ್ಬು ನಾವೆಲ್ಲ ಬೇಡ ಬಿಡು, ಮಾಮೂಲಿ ಮನೆಯಲ್ಲೇ ಪೂಜೆ ಮಾಡಿಬಿಟ್ಟಿರೋಣ, ಇನ್ನು ಸಂಜೆ ಹಸುಗಳು ಬರ್ತೈತಲ್ಲ, ಆಮೇಲೆ ಕಾಟ್ರಾಯನ ಗುಡಿ ಅಂತ ಐತೆ ಅಲ್ಲಿ ಹೋಗಬೇಕು. ಸಂಜೆ ಹಸುಗಳು ಕಿಚ್ಚಾಯಿಸ್ತೀವಲ್ಲ, ಆವಾಗ ಅಲ್ಲಿ ಆ ದೇವಸ್ಥಾನದಲ್ಲಿ ಇದು ಮಾಡೋದು. ಭಾವನ ಮನೆ ಎಲ್ಲ ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಎಲ್ಲ ಕೊಡ್ತು. ನಾವು ಅಷ್ಟರಲ್ಲೆಲ್ಲ ನಾವು ಬೇಗ ಬೇಗ ಎಲ್ಲ ಟಿಫನ್ ಎಲ್ಲ ಮುಗಿಸಿ ಒಂಬತ್ತು ಗಂಟೆ ಒಂಬತ್ತುವರೆಲಿ ಹಬ್ಬದ ಕೆಲಸ ಮುಗಿಸೋಣ, ಮತ್ತು ಒಬ್ಬಟ್ಟು ಏನಾದರೂ ಮಾಡೋಣ ಅಂತ ಕೇಳಿದ್ವಿ. ಮಕ್ಕಳು ಯಾರು ಬೇಡ ಅಂದರು. ಫಸ್ಟೆಲ್ಲ ನಮ್ಮ ಕಡೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಕೋಳಿ ಕುಯ್ತಾ ಇದ್ದಿದ್ದು ಹಸುಗಳ ಕಾಲ ಹತ್ರ. ಅಂದರೆ ಸಂಕ್ರಾಂತಿ ಹಬ್ಬದ ದಿವಸ ಹಸುವಿನ ಕಾಲ ಹತ್ರ ಕೋಳಿ ಕುಯ್ದು ಅದು ರಕ್ತ ರಕ್ತ ಚಿಮ್ಕಿಸ್ತಾ ಇದ್ದಿದ್ದು, ಆ ಥರ ಶಾಸ್ತ್ರ ಇತ್ತು. ಆದರೆ ಯಾವಾಗ ಊರಿನ ನಮ್ಮ ಊರಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವಾಗಿನಿಂದ ನಾನ್ ವೆಜ್ ಮಾಡೋದು ಬಿಟ್ಬಿಟ್ರು ಸಂಕ್ರಾಂತಿ ಹಬ್ಬದಲ್ಲಿ. ಅಂದರೆ ಅಯ್ಯಪ್ಪ ಮಾಲೆ ಹಾಕಿರೋರೆಲ್ಲ ಅದೇ ಟೈಮಲ್ಲಿ, ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಅವರು ಶಬರಿಮಲೆಗೆ ಹೋಗೋರಲ್ಲ. ಊರಲ್ಲಿ ಮನೆ ಅಂದಮೇಲೆ ಒಬ್ರಿಗೊಬ್ರು ಸಂಬಂಧಿಕರೇ ಇರ್ತೀವಲ್ಲ, ಹಾಗಾಗಿ ಒಬ್ಬರು ಮನೇಲಾದರೂ ಮಾಲೆ ಹಾಕ್ಕೊಂಡು ಹೋಗಿದ್ರೆ ಇನ್ನೊಬ್ರಿಗೆ ಒಂದು ಐದು ಮನೆಗಾದರೂ ಸು ಅದು ಮಾಡಬಾರ್ದು, ಒಂದು ಹೊಲ್ಸೆಲ್ಲ ಮಾಡಬಾರ್ದು ಅನ್ನೋ ಇದು ಬಂದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲರೂ ನಾನ್ ವೆಜ್ ಮಾಡೋದು ಬಿಟ್ಬಿಟ್ರು. ಅವಾಗ ಬರೀ ಸ್ವೀಟಲ್ಲೇ ಸಿಹಿ ಪೊಂಗಲು, ಖಾರ ಪೊಂಗಲು ಈ ಥರನೇ ಮಾಡ್ತಾಯಿದ್ದಿದ್ದು. ನಮ್ಮ ಭಾವನ ಮನೆ ರಿಷಿ ಇಬ್ಬರೂ ಶಿವಪ್ಪನ ದೇವಸ್ಥಾನಕ್ಕೆ, ಅಂದರೆ ಈ ಸಂಕ್ರಾಂತಿಲಿ ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕು. ಅದು ಶಿವನಿಗೆ ಅಭಿಷೇಕ ಮಾಡಿಸಿದ್ರಂತೂ ತುಂಬಾ ಒಳ್ಳೆಯದು ಸಂಕ್ರಾಂತಿ ಹಬ್ಬದ ದಿವಸ. ಅಂದರೆ ನಾವು ಅಭಿಷೇಕ ಅದೆಲ್ಲ ಏನಿಲ್ಲ, ಮಾಮೂಲಿ ಪೂಜೆ ಹೋಗಿ ಮಾಡಿಸ್ಕೊಂಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟಿದ್ದು. ಏನೇ ಇರಲಿ, ಎಷ್ಟೇ ಕೆಲಸ ಇರಲಿ, ಹಬ್ಬ ಇರಲಿ, ಒಂದು ಸರಿ ದೇವ್ರ ದರ್ಶನ ಮಾಡಿಬಿಟ್ರೆ ಸಾಕು, ಏನೋ ಒಂಥರ ನೆಮ್ಮದಿ. ಆವತ್ತು ಸಂಕ್ರಾಂತಿ ಹಬ್ಬದ ದಿವಸನೂ ಜನ ತುಂಬಾ ಇದ್ದರು ದೇವಸ್ಥಾನದ ಹತ್ರ. ಅಂದರೆ ಅಷ್ಟು ರಶ್ ಅಂತ ಏನಿಲ್ಲ, ಕ್ಯೂನಲ್ಲಿದ್ದರು, ತು ಸ್ವಲ್ಪ ಜನ ಇದ್ದರು. ವರ್ಷದ ಮೊದಲನೇ ಹಬ್ಬ ಬೇರೆ, ಮಕ್ಳುಗಳು ಪ್ರೀತುಗೂ ರಜಾ ಇತ್ತು ಆಫೀಸು, ಮನೇಲೂ ಮಕ್ಳಿಗೆ ಎಲ್ಲರಿಗೂ ರಜಾ ಇತ್ತು. ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಕೇಳಿದ್ರು ಅವರು ಏನು ಬೇಡ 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 ಅಂತಲೇ ಇದ್ದರು.
ಯಶಸ್ವಿನಮ್ನೇಹಂ ಬೇಬಿನಮ್ನೇಹಂ ಸಕುಟುಂಬಾನಂದ ಪರಿವಾರಃ ಓಂ ಸಕುಟುಂಬಾನಂದ ಪರಿವಾರಃ ಮಂಗೇಗುದ್ರದೋಸ್ಯ ವೆಂಕಟೇಶನ್ನೇಹಂ ಶ್ವೇತಾನನ್ನೇಹಂ ಇಶಾನನ್ನೇಹಂ ಶ್ರೇಯಸಂದಸ್ಯ ಹಾಗೂ ಸಕುಟುಂಬಾನಾಂ ಸಪರಿವಾರಃ ಯಜಮಾನಸ್ಯ ಶಿವಗೋತ್ರಸ್ಯ ಬಸವರಾಜನ್ನೇಹಂ.
ಇನ್ನು ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ, ಅಂದರೆ ನಮ್ಗೆ ಹತ್ರದಲ್ಲಿರೋದು ಮಹದೇಶ್ವರನ ದೇವಸ್ಥಾನ ಇದೇನೆ, ಮನೆಗೆ ಹತ್ರ ಇರೋದು ಅಂತಂದರೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾದಮೇಲೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಇದ್ಕಿದ ಬೇಳೆ ಸಾಂಬಾರು, ಪ್ರತಿ ವರ್ಷವೂ ಇದ್ಕಿದ ಬೇಳೆ ಸಾಂಬಾರು. ಈ ಸರಿ ಒಂದು ಸ್ವಲ್ಪ ಚೇಂಜ್ ಅಂತಂದರೆ ಸ್ವಲ್ಪ ಮಶ್ರೂಮ್ ಹಾಕ್ಬಿಟ್ಟು ಮಾಡೋಣ ಇದ್ಕಿದ ಬೇಳೆ ಸಾಂಬಾರು, ಮಕ್ಕಳು ಮನೇಲಿದ್ದಾರಲ್ವ ಅಂದ್ಬಿಟ್ಟು ಕೇಳೋದಕ್ಕೆ ಅವರು ಏನಾದರೂ ಮಾಡು ಪರವಾಗಿಲ್ಲ ಅಂತಂದರು. ಎಲ್ಲ ಟಿಫನ್ ಮಾಡಿದ್ದು ಸ್ವಲ್ಪ ಲೇಟ್ ಆಗಿತ್ತಲ್ವ, ಹಾಗಾಗಿ ನಾನು ಮಧ್ಯಾಹ್ನ ಇದ್ಕಿದ ಬೇಳೆ ಸಾಂಬಾರಿಗೇನೆ ಮಶ್ರೂಮ್ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳಿ ಬಿಸಿನೀರು ಕಾಯಿಸಿ ಇದ್ಕಿದ ಬೇಳೆಕಾಳು ಮತ್ತು ಮಶ್ರೂಮ್ ಎರಡನ್ನೂ ಕ್ಲೀನಾಗೆಲ್ಲ ತೊಳೆದಿಟ್ಕೊಂಬಿಡೋಣ ಫಸ್ಟು, ಆಮೇಲೆ ಮಸಾಲೆಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ಬೇರೆ ಏನಾದರೂ ಇಲ್ಲ ಬೋಂಡ ಬಜ್ಜಿ ಈ ಥರ ಏನಾದರೂ ಮಾಡ್ಕೊಂಡು ಕೊಡಬೇಕಾ ಅಂತ ಕೇಳಿದ್ರು. ಏನು ಬೇಡ ಏನು ಬೇಡ ಅಂತಲೇ ಅಂತಾಯಿದ್ರು. ನಾವು ಮಕ್ಕಳು ಇವತ್ತು ಹಬ್ಬದ ದಿವಸ ಮನೇಲಿ ಎಲ್ಲರೂ ಇದ್ದೀರಲ್ಲ, ಏನಾದರೂ ಮಾಡ್ಕೊಡ್ತೀವಿ ಹೇಳು ಅಂದರು. ಏನು ಬೇಡ ಅಂತಾಯಿದ್ರು. ಇನ್ನು ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಮಾಮೂಲಿ ಇದ್ಕಿದ ಬೇಳೆ ಸಾಂಬಾರು ಎಲ್ಲರಿಗೂ ಬಂದೇ ಬರುತ್ತಲ್ವ, ಹಾಗಾಗಿ ನಾನೇನು ಫುಲ್ ವ್ಲಾಗ್ ಇದು ಮಾಡ್ಕೊಳ್ಳೋಕೆ ಹೋಗಿಲ್ಲ ಈ ರೆಸಿಪಿದು. ಬೇಗ ಮಾ ಎಲ್ಲರೂ ಮಾಡೋದೇ ಅಲ್ವಾ ಅಂತ ಹೇಳಿ ಮಾಮೂಲಿ ಹಾಗೇ ಮಾಡಿಕೊಂಡು, ನಮಗೂ ಹಬ್ಬದ ಕೆಲಸ ಅಲ್ವಾ, ಹಾಗಾಗಿ ಹಬ್ಬದ ದಿವಸ ಏನೋ ಎಲ್ಲ ಥರ ಅಡುಗೆ ಮಾಡಿದ್ರು ಒಂಥರ ಖುಷಿ. ಎಲ್ಲ ಪಲ್ಯಗಳಾದರೂ ಎಲ್ಲ ಮಾಡೋಣ, ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಏನೇನೋ ಫಸ್ಟೇ ಹಿಂದಿನ ದಿವಸ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಎಲ್ಲ ಹೋಗಿ ತೊಗೊಂಡು ಬಂದಿದ್ದು. ಆದರೆ ನೋಡಿದ್ರೆ ಮಕ್ಕಳೆಲ್ಲ ನಮಗೇನು ಬೇಡ ನಮಗೇನು ಬೇಡ ಅಂತಲೇ ಅಂತಾಯಿದ್ರು. ಸರಿ ನಿಮ್ಮ ಇಷ್ಟ ಬಿಡು ಅಂದರೆ ಸಂಜೆ ನಮಗೆ ಚಿತ್ರಾನ್ನ ಏನಾದರೂ ಮಾಡ್ಕೊಂಡು ಕೊಟ್ಬಿಡು, ಆದರೆ ಇವಾಗ ನಮಗೆ ಏನು ಬೇಡ, ಮಧ್ಯಾಹ್ನದ ಊಟನೇ ಬೇಡ ಅಂತ ಅವರು ಹಠ ಮಾಡಿದ್ರು. ಸರಿ ಬಿಡ್ರಿ ಅಂತಂತಂದ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಒಗ್ಗರಣೆ ಮಾಡಿಕೊಂಡು, ಒಗ್ಗರಣೆ ಫಸ್ಟು ಅವರೆಕಾಳು ಅಂದರೆ ಇಟ್ಕಿದ ಬೇಳೆಕಾಳು ಇಟ್ಕಿದ ಬೇಳೆಕಾಳು ಹಾಕಿ ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಮಶ್ರೂಮ್ ಹಾಕ್ಕೋಬೇಕು. ಮಶ್ರೂಮ್ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ವ, ಅದಕ್ಕೆ ಕಾಳು ಜೊತೆನೇ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದೆಷ್ಟು ನೀರು ಬಿಟ್ಕೊಳ್ಳುತ್ತೋ ನೋಡಿಕೊಂಡು ಆಮೇಲೆ ನಾವು ಮಸಾಲೆ ಹಾಕ್ಕೊಂಡು, ಸಾಂಬಾರು ಜಾಸ್ತಿ ತೆಳು ಮಾಡಿದ್ರೂ ಅಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ಗಟ್ಟಿನೂ ಮಾಡ್ಕೋಬಾರ್ದಲ್ವ, ಮೀಡಿಯಮಾಗಿ ಮಾಡ್ಕೋಬೇಕಲ್ಲ. ಹಾಗಾಗಿ ನಾನು ಫಸ್ಟು ಸಾಂಬಾರು ಮಾಡಿ ಇಟ್ಕೊಂಡ್ಬಿಡೋಣ, ಆಮೇಲೆ ಬೇಕು ಅಂದರೆ ಅಮ್ಮ ಏನಾದರೂ ಬೇಕು ಅಂದರೆ ಮುದ್ದೆ ಮಾಡ್ಕೊಂಡು ಕೊಡೋಣ, ಇಲ್ಲ ಅಂತಂದರೆ ಅನ್ನ ಏನಾದರೂ ಮಾಡೋಣ ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡು. ಇನ್ನು ಸಂಜೆ ನಮ್ಮೂರಲ್ಲಿ ಕಿಚ್ಚಾಯಿಸೋ ಹಸುಗಳು ಎಲ್ಲ ಬರುತ್ತಲ್ಲ, ಎಲ್ಲ ಅಲಂಕಾರ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡೇ ಬರೋದು. ನಮ್ಮೂರಲ್ಲಿ ಇವಾಗಿನ ಅದೇ ಪದ್ಧತಿ ಇವಾಗೂ ಇದೆ, ಹಳೆ ಪದ್ಧತಿ. ನಾವು ಅವಾಗ ಹೇಗೆ ಮಾಡ್ತಾಯಿದ್ವೋ ಇವಾಗೂ ಅದೆಲ್ಲ ಹಾಗೇ ಇದೆ. ಬೆಂಕಿ ಇದು ಕಿಚ್ಚಾಯಿಸೋದು, ಹಸುಗಳು ಬೆ ಕಿಚ್ಚಲ್ಲಿ ಓಡೋದು ಇವೆಲ್ಲನೂ ಮಾಮೂಲಿ ಇದ್ದೇ ಐತೆ, ಅದೆಲ್ಲ ಮಾಡೇ ಮಾಡ್ತೀರಿ. ಮತ್ತು ಹಸುವಿನ ಸಗಣೀಲಿ ಮನೆ ಹತ್ರ ಫಸ್ಟು ಗೋಡೆಗೆ ಮೂರು ಮೂರು ಉಂಡೆ ಥರ ಎಲ್ಲ ಮಾಡಿ ಆ ಥರ ಮಾಡ್ತಾಯಿದ್ವಿ. ಮತ್ತು ಇನ್ನು ಸಂಜೆ ಆಯ್ತಲ್ಲ, ಅಮ್ಮನೇ ಹೋಗ್ಬಿಟ್ಟು ಉಗ್ಣಿ ಹೂವು ಮತ್ತು ಅಣ್ಣೆ ಸೊಪ್ಪಿನ ಹೂವು ಅವೆಲ್ಲ ಅಮ್ಮನೇ ಹೋಗಿ ಕಿತ್ಕೊಬಂದಿದ್ರು. ನಾವು ಆಚೆಗಡೆ ಇನ್ನು ಪೂಜೆ ಮಾಡಬೇಕಲ್ಲ ಅಂತ ಹೇಳಿ ನಾವು ನಿಂತಿದ್ವಿ. ಮತ್ತೆ ಬಂದ ಸಿದ್ದು ಸಿದ್ದು ಬಂದ್ಬಿಟ್ಟು ಬಬ್ಬು ಕಾಲ ಮೇಲೆ ಕಾಲಿಕ್ಕೊಂಡು ಎಲ್ಲೂ ಹೋಗ್ದಂಗೆ ಅವ್ರ ಅಮ್ಮ ಕರೀತಾಯಿದ್ರು, ಹೋಗ್ತಾ ಇಲ್ಲ ಅವನು. ನಮ್ಮ ಮನೆಗೆ ಬರಬೇಕು ಬರಬೇಕು ಅಂತ ಹಠ ಮಾಡ್ತಾ ಇದ್ದ ಮನೆ ಒಳಗಡೆಗೆ ಹೋಗೋಕ್ಕೆ. ಹಂಗೂ ಅವರಮ್ಮ ಬಾರೋ ಬಾರೋ ಅಂತ ಎಳ್ಕೊಂಡು ಹೋಗ್ತಾಯಿದ್ರು, ನೋಡ್ಕೊಂಡು ನೋಡ್ಕೊಂಡೇ ನಿಂತಿದ್ದ. ಆ ಕಡೆಯಿಂದ ಬರೋಗು ಸಿದ್ದು ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ನಾವು ಇದೇ ಥರ ಯಾವಾಗೂ ಸಗಣಿಗೆ, ಹಸುವಿನ ಸಗಣಿಗೆ ಉಗ್ಣಿ ಹೂವು ಮತ್ತು ಅಣ್ಣೆ ಸೊಪ್ಪಿನ ಹೂವು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆ ಕಡೆ ಗೋಡೆ ಮೇಲೆ ಮೂರು ಉಂಡೆ, ಈ ಕಡೆ ಗೋಡೆ ಮೇಲೆ ಮೂರು ಉಂಡೆ ಫಸ್ಟ್ ಇಡ್ತಾಯಿದ್ವಿ. ಇವಾಗ ಆ ಥರ ಇಲ್ಲ, ಎಲೆ ಮೇಲೆ ಮಾಮೂಲಿ ಇವಾಗ ಇವಾಗ ಗೋಡೆ ಎಲ್ಲ ಇಲ್ಲ ಈ ಗ್ರಾನೈಟ್ಗಳ ಮೇಲಲ್ವಾ, ಅದಕ್ಕೋಸ್ಕರ ಇವಾಗ ಎಲೆ ಮೇಲೆ ಹಾಕ್ಬಿಟ್ಟು ಆ ಕಡೆ ಮತ್ತೆ ಕಾಂಪೌಂಡ್ ಹತ್ರ, ಈ ಕಡೆ ಕಾಂಪೌಂಡ್ ಹತ್ರ ಇದಕ್ಕೆ ಸಂಜೆ ದೀಪ ಹಚ್ಚಿ ಮತ್ತೆ ಪೂಜೆ ಎಲ್ಲ ಮಾಡಬೇಕು. ಇದು ಮೊದಲಿಂದನೂ ಬಂದಿರೋ ಪದ್ಧತಿ ನಮ್ಮ ಕಡೆಗೆ. ಮೊದಲಿಂದನೂ ನಾವು ಇದೇ ಥರನೇ ಮಾಡ್ಕೊಂಬರೋದು, ಅದೇ ಪದ್ಧತಿ ಇವಾಗ ಉಳಿಸ್ಕೊಂಡಿದ್ದೀವಿ. ಆಮೇಲೆ ನೈಟ್ ಹಸುಗಳು ಬರೋ ಟೈಮಲ್ಲಿ ಕರೆಕ್ಟಾಗಿ ಬಾಗಿಲಿಗೆಲ್ಲ ನೀರು ಹಾಕಿ ಪೂಜೆ ಮಾಡಿ ಮಾಡಬೇಕು. ಹಸುಗಳು ಬರ್ತೈತಲ್ಲ ಆ ಟೈಮಲ್ಲಿ ಎಲ್ಲ ನಾವು ರೆಡಿ ಮಾಡ್ಕೋತಾ ಇದ್ದಾಗ ಬಂದ ಮತ್ತೆ ಸಿದ್ದು ಹೋಗಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಎಳ್ಕೊಂಡು ಹೋಗ್ತಾಯಿದ್ರು, ಬಿಡ್ತಾಯಿಲ್ಲ ಅವನು. ನಾವು ಮನೆ ಒಳಗಡೆ ಬರಬೇಕು. ನಾವಾಗೂ ಹೇಳ್ತಾಯಿದ್ವಿ ಕೊಟ್ಬಿಡು ನಮ್ಮ ಮನೇಲೆ ನಾವೇ ಸಾಕೊಳ್ತೀವಿ ಅಂತ. ಆದರೆ ಅವರು ಅವ್ರು ಸಾಕಿರೋರು ಯಾರೂ ಕೊಡಲ್ಲ ಅಲ್ವಾ, ಅವ್ನು ಸಿದ್ದು ಹೋಗ್ತಾ ಇಲ್ಲ, ಅವ್ರು ಬಿಡ್ತಾ ಇಲ್ಲ. ಅವ್ನು ನಮ್ಮ ಮನೆಗೆ ಬರಬೇಕು. ಅವ್ನು ನಮ್ಮ ಮನೆಗೆ ಬಂದು ಸುಮ್ಮನೆ ಆದರೂ ಒಳಗಡೆ ಎಲ್ಲ ಓಡಾಡಿಕೊಂಡು ಒಂಚೂರು ಏನಾದರೂ ಬಾಯಲ್ಲಿ ಇಟ್ಕೊಂಡು ಹೋದರೆ ಅವ್ನಿಗೆ ಸಮಾಧಾನ. ಅಮ್ಮ ಆಮೇಲೆ ಕಡಲೆಕಾಯಿ ತೊಗೊಬಂದರು. ಕಡಲೆಕಾಯಿ ತಿನ್ನಿಸ್ಬೋದೋ ಬೇಡವೋ ಅನ್ನೋ ಇದಿತ್ತು. ಆದರೂ ಇವತ್ತು ಹಬ್ಬ ಅಲ್ವಾ, ಒಂದೇ ಒಂದು ಕಡಲೆಕಾಯಿ ತಿನ್ನಿಸಿದ್ರೆ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಬಾರೋ ಸಿದ್ದು ಒಂದೇ ಒಂದು ಕಡಲೆಕಾಯಿ ತಿನ್ನಿವೆ ಅಂತ ಅಂದರೆ ಬಂದ. ಆಮೇಲೆ ಆಮೇಲೆ ನಂದು ಕೈಗೇನೆ ಕೊಟ್ವಿ, ನೀನೇ ತಿನ್ಸ್ಕೊಂಡು ಕರ್ಕೊಂಡೋಗು, ಇಲ್ಲಾಂದ್ರೆ ಅವ್ನು ಬರಲ್ಲ ಮತ್ತೆ ಹಠ ಮಾಡ್ತಾನೆ ಅಂದ್ಬಿಟ್ಟು ನಂದು ಕೈಗೆ ಕೊಟ್ಟದಕ್ಕೆ ನಂದು ಆಮೇಲೆ ಬಾ ನಾನು ಬಿಡಿಸ್ಕೊಡ್ತೀನಿ, ಸಿಪ್ಪೆ ಎಲ್ಲ ತಿನ್ನಬಾರ್ದು ಅಂತ ಆಮೇಲೆ ಇದು ಮಾಡಿ ಕರ್ಕೊಂಡು ಹೋಗಿದ್ದು ಅವನನ್ನು. ಇನ್ನು ಸಂಜೆ ಆಗ್ತಾಯಿದ್ದಂಗೆ ಮನೇಲೂ ಎಲ್ಲ ಪೂಜೆ ಮಾಡಬೇಕಲ್ಲ, ಮನೇಲೂ ಎಲ್ಲ ಪೂಜೆ ಮಾಡಿ ಮತ್ತು ಹೊರ್ಗಡೆ ನಾವು ಇಟ್ಟಿದ್ವಲ್ಲ ಸಗಣಿದದೆಲ್ಲ, ಅದಕ್ಕೂ ಎಲ್ಲ ಪೂಜೆ ಮಾಡಬೇಕಾಗಿತ್ತು. ಪ್ರತಿ ವರ್ಷವೂ ಇದು ಮಾಮೂಲಿಯಾಗೇ ಬಂದುಬಿಟ್ಟಿದೆ ಮೊದಲಿಂದನೂ ನಮ್ಮೂರಲ್ಲಿ ಪ್ರತಿಯೊಬ್ಬರೂ ಹೀಗೆ ಮಾಡೋದು. ಮನೆಗಳ ಹತ್ರ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಕಡೆಗೂ ಈ ಥರ ಮಾಡೇ ಮಾಡ್ತಾರೆ, ಅದೇ ಪದ್ಧತಿ ಇನ್ನೂ ಉಳಿದಿದೆ. ಅಂದರೆ ನಮ್ಮ ಕಡೆ ಸ್ವಲ್ಪ ಹಸುಗಳೆಲ್ಲ ಕಡಿಮೆ ಆಗೈತೆ, ಹಾಗಾಗಿ ಸ್ವಲ್ಪ ಕಮ್ಮಿನೇ. ಬಾಗಿಲಿಗೆಲ್ಲ ನೀರು ಹಾಕಿ ಇವು ಈ ಉಗ್ಣಿ ಹೂವು ಅಣ್ಣೆ ಹೂವು ಎಲ್ಲ ಇರುತ್ತಲ್ಲ, ಅದನ್ನು ರಂಗೋಲಿ ಹಾಕಿ ಅದ್ರ ಮೇಲೆಲ್ಲ ಈ ಹೂವುಗಳು ಎರಚಬೇಕು. ಹಸುಗಳು ಬರೋ ಟೈಮಲ್ಲಿ ಈ ಥರ ಎಲ್ಲ ಮಾಡಬೇಕು. ಇದು ಶಾಸ್ತ್ರ ಮೊದಲಿಂದನೂ ಇದೇ ಥರ ಬಂದಿರೋದು, ಈ ಥರ ಶಾಸ್ತ್ರ ಮಾಡಿಕೊಂಡು ಬಂದಿರೋದು. ನಾವು ಮುಸ್ಸಂಜೆ ಮಾಮೂಲಿ ಬಾಗಿಲಿಗೆಲ್ಲ ದೀಪಗಳೆಲ್ಲ ಹಚ್ಚಿ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಸುಗಳು ಬಂತು. ಸ್ವಲ್ಪ ಕತ್ಲಾಗ್ತಿದ್ದಂಗೆ ಈ ತಮಟೆ ಹೊಡೆಯೋರು ಅವರೆಲ್ಲರೂ ಹಸುಗಳ್ನೆಲ್ಲ ಮನೆ ಅಂದರೆ ನಮ್ಮ ಮನೆಯೇ ಫಸ್ಟ್ ಮನೆ ಅಲ್ವಾ, ಅಂದರೆ ಇಲ್ಲಿಂದ ಸ್ಟಾರ್ಟು. ಇಲ್ಲಿ ನಮ್ಮ ಅಣ್ಣವರು ಊರಿಂದ ಆಚೆ ಅವರು ಅಲ್ಲಿ ಹಸುಗಳು ಇದು ಮಾಡ್ಕೊಂಡಿದ್ದಿದ್ದು, ಅವರು ಹೊಸ್ದಾಗಿ ತೊಗೊಂಡಿದ್ದಿದ್ದು ಹಸುನ ಹಿಡ್ಕೊಂಡು ಬಂದಿದ್ದರು. ಹಾಗಾಗಿ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ನಾವು ಕೆಂಪಾರತಿ ಎಲ್ಲ ಮಾಡಿ ದೃಷ್ಟಿ ತೆಗೆದು ಹಸುಗಳಿಗೆ ಆಮೇಲೆ ಕಳಿಸ್ಕೊಡ್ಬೇಕು ಅವ್ರನ್ನ. ಈ ಸಂಕ್ರಾಂತಿಲಿ ಕಿಚ್ಚಾಯಿಸೋದು ಅಂದರೆ ಎಲ್ಲ ತುಂಬಾ ಖುಷಿ ಅಲ್ವಾ, ಮಕ್ಳುಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ಹಸುಗಳು ಹಿಂದೆನೇ ಇರ್ತಾರೆ. ಈ ಹಸುಗಳು ಆರ್ವಳ್ಳಿಯಿಂದ ಕರೆಸಿದ್ದಿದ್ದು, ಅಂದರೆ ನಮ್ಮೂರಿಗೆ ಇಲ್ಲಿ ಅವ್ರ ಫ್ರೆಂಡು ಅಂದರೆ ರಿಲೇಟಿವ್ಸ್ ಇದ್ದಾರೆ, ಅವ್ರ ಕಡೆಯಿಂದ ಇಲ್ಲಿ ಊರಿಗೆ ಕರೆಸಿ ಇಲ್ಲಿ ಕಿಚ್ಚಾಯಿಸೋಕ್ಕೆ ಅಂತಂದ್ಬಿಟ್ಟು ಅವ್ರ ಫ್ರೆಂಡ್ಗಳು ಕರ್ಕೊಬಂದಿದ್ದಿದ್ದು. ಎರಡು ಹಸುಗಳನ್ನು ಆರ್ವಳ್ಳಿಯಿಂದ ಕರೆಸಿದ್ರು, ರಿಲೇಟಿವ್ಸ್ ಇದ್ದಾರೆ ಅವ್ರ ಮನೆಯಿಂದ ಕರೆಸಿ ಈ ಥರ ಎಲ್ಲ ಅಲಂಕಾರ ಮಾಡಿಕೊಂಡು ನಮ್ಮೂರಲ್ಲಿ ಕಿಚ್ಚಾಯಿಸೋಕ್ಕೆ ಅಂತಂದ್ಬಿಟ್ಟು ಕರ್ಕೊಬಂದಿದ್ರು. ಎರಡು ಜೋಡಿ ಎತ್ತುಗಳು ಅನಿಸುತ್ತೆ, ತುಂಬ ಚೆನ್ನಾಗೆಲ್ಲ ರೆಡಿ ಮಾಡಿದರು ಅಲಂಕಾರ ಎಲ್ಲ. ಮಕ್ಳುಗಳಂತೂ ಎಲ್ಲ ತುಂಬಿದ್ರು. ಈ ತಮಟೆ ಹೊಡೆಯೋ ಸೌಂಡ್ಗೂ ಅದಕ್ಕೂ ಅವೆಲ್ಲ ಗಾಬರಿ, ಜನಗಳು ಜಾಸ್ತಿ ಸೇರ್ತಾಯಿದ್ರೆ ಗಾಬರಿ ಪಡ್ತಾ ಇರ್ತಾವಲ್ಲ ಹಸುಗಳು, ಒಂದೊಂದು ಒಂದೊಂದು ಕಡೆ ಓಡ್ತಾ ಇರ್ತವೆ. ಆದ್ರೂ ಆರತಿ ಎಲ್ಲ ಮಾಡಿಬಿಟ್ಟು ಕಳಿಸ್ಕೊಡ್ಬೇಕಲ್ವ. ನಾವು ನಮ್ಮ ಮನೇಲಿ ಪ್ರತಿ ವರ್ಷವೂ ನಾವು ಹೀಗೇ ಫಸ್ಟ್ ಆರತಿ ಎಲ್ಲ ಮಾಡಿ ದೃಷ್ಟಿ ತೆಗೆದು ಆಮೇಲೆ ಕಳಿಸ್ಕೊಟ್ಟು ಅಲ್ಲಿ ದೇವಸ್ಥಾನದ ಹತ್ರ ಅಲ್ಲಿ ಕಿಚ್ಚಾಯಿಸೋದು. ಅಲ್ಲಿ ಬೆಂಕಿ ಎಲ್ಲ ಆರಿಸಿದಾದ್ಮೇಲೆ ಹಸುಗಳ್ನ ಹಿಡ್ಕೊಂಡು ಹೋಗ್ತಾರೆ. ಒಂದೊಂದು ಹಸು ಓಡು ಓಡುತ್ತೆ, ಒಂದೊಂದು ಹಸು ಪಕ್ಕದಲ್ಲಿ ಹೊರ್ಟೋಗ್ಬಿಡುತ್ತೆ ಆ ಥರ. ಇಲ್ಲೂ ನಮ್ಮ ಮನೆ ಹತ್ರ ಅಂದರೆ ಬೇರೆ ಕಡೆಯಿಂದ ಎಲ್ಲ ಹಿಡ್ಕೊಂಡು, ಅಂದರೆ ಒಬ್ಬರು ಮಾತ್ರ, ಇನ್ನೆಲ್ಲನೂ ಇಲ್ಲಿ ಊರಿನ ಹಸುಗಳೇ ಹಿಡ್ಕೊಬಂದಿದ್ದಿದ್ದು. ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಹತ್ತು ಮನೆಗೆ ಒಂದು ಹಸು ಅಂತ ಆಗಲಿ, ಇಲ್ಲ ಊರಲ್ಲಿ ಒಂದು ಐದಾರು ಮನೆ ಏಳು ಮನೇಲಿ ಏನೋ ಹಸುಗಳು ಇರ್ಬೋದು ಅಷ್ಟೇ, ಇನ್ನು ಯಾರ ಮನೇಲೂ ಅಷ್ಟು ಹಸುಗಳಿಲ್ಲ. ಆದ್ರೂ ಶಾಸ್ತ್ರ ಪ್ರಕಾರ ಹಬ್ಬ ಮಾಡಲೇಬೇಕಲ್ಲ, ಆಗಿನ ಪದ್ಧತಿನ ಯಾವುದೂ ಚೇಂಜ್ ಮಾಡೋದು ಬೇಡ ಅಂತ ಹೇಳಿ ನಾವು ನಮ್ಮೂರಲ್ಲೂ ಈ ಥರ ಸಂಕ್ರಾಂತಿ ಹಬ್ಬದಲ್ಲಿ ಹಳೆ ಪದ್ಧತಿ ಎಲ್ಲ ಮಾಡೇ ಮಾಡ್ತಾರೆ. ಬೆಂಕೀಲಿ ಆರಿಸೋದು ಅವೆಲ್ಲನೂ ಮಾಡೇ ಮಾಡ್ತಾರೆ ಶಾಸ್ತ್ರಗಳೆಲ್ಲ. ತುಂಬ ಚೆನ್ನಾಗಿ ಇತ್ತು ಸಂಕ್ರಾಂತಿ ಹಬ್ಬ ಅಂತೂ ಪ್ರತಿ ವರ್ಷವೂ ಹೀಗೇ.